ನೆಲ ಬಸಳೆಯಿಂದ ಒಂದೊಳ್ಳೆ ಸಾಂಬಾರ್, ಅದು ಬೇಳೆ ಹಾಕದೆ ಮಾಡೋದು ಹೇಗೆ ಅಂತ ನೋಡೋಣ. ಶ್ರೀಮನ್ಸ್ ಕಿಚನ್ಗೆ ಸ್ವಾಗತ, ನಾನು ಮಾನಸ. ನೆಲ ಬಸಳೆ ಸಾಂಬಾರ್ ಮಾಡೋಕ್ಕೆ ನಾನಿಲ್ಲಿ ನೆಲ ಬಸಳೆ ಸೊಪ್ಪನ್ನು ಮೊದಲು ಚೆನ್ನಾಗಿ ಸೋಸಿ ಅದನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಅದನ್ನು ಒಂದು ಕುಕ್ಕರಿಗೆ ಹಾಕಿ ಅದಕ್ಕೆ ಒಂದು ಬೌಲು ಸಣ್ಣ ಹೆಚ್ಚಿದ ಈರುಳ್ಳಿ ಕೂಡ ಹಾಕಿ ಇದು ಮುಳುಗುವಷ್ಟು ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಜಲ್ಲು ಕೂಗ್ಸಿದ್ದೀನಿ. ಈ ಕಡೆ ಇದಕ್ಕಾಗಿ ಒಂದು ಮಸಾಲೆ ಮಾಡ್ಕೊಳ್ಳೋಕ್ಕೆ ಒಂದು ಮಿಕ್ಸಿ ಜಾರಿಗೆ ಒಂದು ಬೌಲು ತೆಂಗಿನ ತುರಿ ಹಾಕಿ ಅದಕ್ಕೆ ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣು, ಒಣಮೆಣಸು ಒಂದು ಐದರಿಂದ ಆರು, ಹಾಗೆ ನೆನೆಸಿದ ಅಕ್ಕಿ ಒಂದು ಎರಡು ಚಮಚ ಇಷ್ಟನ್ನು ಹಾಕಿ ಇದನ್ನು ಚಂದ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ ಎರಡು ಚಮಚ ಎಣ್ಣೆ ಹಾಕಿ ಇದಕ್ಕೆ ಒಂದು ಅರ್ಧ ಚಮಚ ಸಾಸಿವೆ, ಕರಿಬೇವು, ಒಣಮೆಣಸು, ಇಂಗು ಇಷ್ಟನ್ನು ಹಾಕಿ ಇದಕ್ಕೆ ಈ ರುಬ್ಬಿರುವ ಮಸಾಲೆ ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ನೀರು ಕೂಡ ಸೇರಿಸಿ ಇದಕ್ಕೀಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಇದಕ್ಕೆ ಈ ಬೆಂದಿರುವ ಈ ನೆಲಬಸಳೆಯನ್ನು ಸೇರಿಸ್ತಿದ್ದೀನಿ. ಈಗ ಇದನ್ನೆಲ್ಲ ಒಮ್ಮೆ ಬೆರೆಸಿ ಇದನ್ನು ಈಗ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಈಗ ಈ ನೆಲ ಬಸಳೆ ಸಾಂಬಾರು ರೆಡಿಯಾಗಿದೆ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊತಿದ್ದೀನಿ. ಸ್ನೇಹಿತರೆ, ನೋಡಿದ್ರಿ ಅಲ್ಲ, ನೆಲ ಬಸಳೆಯಿಂದ ಅದು ತೊಗರಿ ಬೇಳೆ ಹಾಕದೆ ಒಂದೊಳ್ಳೆ ಸಾಂಬಾರು ಮಾಡೋದು ಹೇಗೆ ಅಂತ. ಇದಂತೂ ಬಿಸಿ ಅನ್ನಕ್ಕೆ ಒಂದು ಚಮಚ ತುಪ್ಪದ ಜೊತೆ ತಿನ್ನೋಕ್ಕೆ ಭಾಳ ಅಂದರೆ ಭಾಳ ಲಾಯ್ಕಿರುತ್ತೆ. ಹಾಗಾದರೆ ನೀವು ಇದನ್ನು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.